ಅತಿಯಾದ ಸಾಲದ ಸಮಸ್ಯೆಗಳು ಮತ್ತು ಅತಿಯಾದಂತಹ ಒಂದು ಹಣಕಾಸಿನ ಸಮಸ್ಯೆಗೆ ಒಳಗಾಗಿದ್ದು ಯಾವುದೇ ಕಾರಣಕ್ಕೂ ಇದರಿಂದ ನಮಗೆ ಹೊರಗೆ ಬರೋಕ್ಕಾಗ್ತಾ ಇಲ್ಲ ಅನ್ನುವವರು ಈ ಒಂದು ಪುಟ್ಟ ಯಂತ್ರವನ್ನು ಮನೆಯಲ್ಲೇ ತಯಾರಿಸಿಕೊಂಡು ನೀವು ಧರಿಸಿಕೊಳ್ಳಬಹುದು. ಇದರಿಂದ ಈ ನಿಮಗಿರುವಂತಹ ಎಷ್ಟೇ ಕಷ್ಟದ ದೊಡ್ಡದಾದಂತಹ ಸಾಲದ ಸಮಸ್ಯೆ ಇರಬಹುದು, ಜೀವನದಲ್ಲಿರುವಂತಹ ಸಮಸ್ಯೆ ಇರಬಹುದು, ಪ್ರತಿಯೊಂದು ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತದೆ. ಅದನ್ನು ಹೇಗೆ ಮಾಡಬೇಕು, ಯಾವ ವಿಧಾನದಲ್ಲಿ ಯಾವಾಗ ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿಗಳು, ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಹಾಗೂ ಸ್ತ್ರೀ ಪುರುಷ ವಶೀಕರಣ ಯಂತ್ರ ನೇರ ಸಿದ್ಧಿ ಮಾಡಿಕೊಡುತ್ತಾರೆ ಪ್ರಧಾನ ತಾಂತ್ರಿಕರು ದೈವಜ್ಞರು ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ. ಇನ್ನು ಎಷ್ಟೇ ಸಾಲದ ಸಮಸ್ಯೆಗಳಿಂದ ಬಳಲುತ್ತಿದ್ದರೂ ಮನೆಯಲ್ಲಿ ನಾವು ತಿಳಿಸ್ಕೊಡುವ ಹಾಗೆ ಈ ಪುಟ್ಟ ಯಂತ್ರವನ್ನು ಮಾಡಿಕೊಳ್ಳುವುದರಿಂದ ಯಾವುದೇ ಕಾರಣಕ್ಕೂ ಹಣಕಾಸಿಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತದೆ. ಈ ಯಂತ್ರ ಮಾಡುವುದಕ್ಕೆ ಕೆಲವು ನಿಯಮಗಳನ್ನು ಮಾಡಿಕೊಳ್ಳಬೇಕು. ಶುಕ್ರವಾರದ ದಿನ ರಾತ್ರಿ, ಅಂದರೆ ಶನಿವಾರ ನಾಳೆ ಅನ್ನುವಾಗ ಶುಕ್ರವಾರದ ದಿನ ಮಧ್ಯರಾತ್ರಿಯಲ್ಲಿ ನೀವು ಇದನ್ನು ಮಾಡಿಕೊಳ್ಬೇಕು. ಮೊದಲು ಶುಚಿರ್ಭೂತರಾಗಿ ಮಧ್ಯರಾತ್ರಿ 12 ಗಂಟೆಗೆ ಸ್ನಾನ ಮಾಡಬೇಕು. ಸ್ನಾನವಾದ ನಂತರ ದೇವರ ಮನೆಗೆ ಬಂದು ದೀಪವನ್ನು ಹಚ್ಚಬೇಕು. ದೀಪ ಹಚ್ಚಿದ ನಂತರ ಒಂದು ಎಕ್ಕೆಯ ಎಲೆಯನ್ನು ನಿಮ್ಮ ಬಳಿಗೆ ತೆಗೆದುಕೊಂಡು ಬರಬೇಕು. ಚೆನ್ನಾಗಿರುವಂತಹ ಅಗಲವಾಗಿರುವಂತಹ ಎಕ್ಕೆಯ ಎಲೆ ಆಗಬೇಕು. ಈ ಎಕ್ಕೆಯ ಎಲೆ ಮೇಲೆ ಅದೃಷ್ಟ ದೇವತೆಗಳು ಯಾವಾಗಲೂ ನೆಲೆಸಿರ್ತಾರೆ. ಅದಕ್ಕಾಗಿ ಎಕ್ಕೆ ಎಲೆಗೆ ಅರಿಶಿಣ ಕುಂಕುಮವನ್ನು ಅದೃಷ್ಟ ದೇವತೆಗೆ ಮೊದಲು ಅರ್ಪಿಸಬೇಕು. ಅದೃಷ್ಟ ದೇವತೆ ಸದಾ ಮುತ್ತೈದೆಯರಾಗಿರಬೇಕು ಎನ್ನುವ ಒಂದು ಸಣ್ಣ ಸೂಚನೆ ಇದಾಗಿರುತ್ತೆ. ಅದೃಷ್ಟ ದೇವತೆಗೆ ಯಾವಾಗ ನೀವು ಸಂತೋಷಪಡಿಸುತ್ತೀರೋ ಆಗ ಅದೃಷ್ಟ ದೇವತೆ ತಾನಾಗೆ ಒಲಿಯುತ್ತಾಳೆ. ಈ ಎಕ್ಕೆ ಎಲೆಗೆ ಅರಿಶಿಣ ಕುಂಕುಮವನ್ನು ನೀಟಾಗಿ ಒಂದು ಸ್ವಲ್ಪ ನೀರನ್ನು ಹಾಕಿ ಹಚ್ಚಿದ ನಂತರ ಪಚ್ಚೆ ಕರ್ಪೂರದೊಂದಿಗೆ 3 ಲವಂಗವನ್ನು ಅದಕ್ಕೆ ಹಾಕಿ ಸುಟ್ಟು ಹಾಕಬೇಕು. ಸುಡುವಾಗ ನಿಮ್ಮ ಮನಸ್ಸಿನಲ್ಲಿರುವ ಕಷ್ಟಗಳನ್ನೆಲ್ಲ ಹೇಳಿಕೊಂಡು ಸುಟ್ಟು ಹಾಕಬೇಕು. ಈ ರೀತಿ ಸುಟ್ಟು ಹಾಕಿದ ನಂತರ ತಾಮ್ರದ ತಗಡಿನ ಮೇಲೆ ಒಂದು ದಬ್ಬಳದ ಸಹಾಯದಿಂದ ಒಂದು ರೀತಿಯಾದಂತಹ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದುಕೊಳ್ಳಬೇಕು. ಸ್ವಸ್ತಿಕ್ ಚಿಹ್ನೆಯ ಮೇಲ್ಭಾಗದಲ್ಲಿ ಶ್ರೀಂ ಕ್ಲೀಂ, ಕೆಳಭಾಗದಲ್ಲಿ ಕ್ಲೀಂ ಶ್ರೀಂ ಅಂತ ಬರೆಯಬೇಕು. ಅದನ್ನು ಅದೇ ದಬ್ಬಳದಿಂದ ಮತ್ತೆ ಹಿಂಭಾಗದಲ್ಲಿ ನಕ್ಷತ್ರ ಮಂಡಲವನ್ನು ರಚಿಸಿಕೊಳ್ಳಬೇಕು. ಅಂದರೆ ತ್ರಿಕೋನಾಕಾರವಾಗಿ ಒಂದು ಭಾಗ, ಮತ್ತು ಅದೇ ತ್ರಿಕೋನಾಕಾರದ ಮೇಲೆ ಉಲ್ಟ ತ್ರಿಕೋನಾಕಾರವಾಗಿ ನಕ್ಷತ್ರ ಮಂಡಲವನ್ನು ರಚನೆ ಮಾಡಿಕೊಳ್ಳಬೇಕು. ಅದರ ಒಳಗಡೆ ಓಂ ಶ್ರೀಂ ಕ್ಲೀಂ ಶ್ರೀಂ, ಮಧ್ಯಭಾಗದಲ್ಲಿ ಮತ್ತೆ ಓಂ ಅಂತ ಬರೆಯಬೇಕು. 4 ಮೂಲೆಗಳಲ್ಲೂ ಓಂ ಶ್ರೀಂ ಓಂ ಶ್ರೀಂ ಓಂ ಶ್ರೀಂ ಅಂತ ಬರೆದು ಮಧ್ಯಭಾಗದಲ್ಲಿ ಓಂ ಅಂತ ಬರಿಬೇಕು. ಅದರ ಕೆಳಭಾಗದಲ್ಲಿ ನಿಮಗಿರುವಂತಹ ಸಾಲದ ಸಮಸ್ಯೆಗಳು, ಹಣದ ಸಮಸ್ಯೆಗಳ ಮೊತ್ತ, ಎಲ್ಲವೂ ನಿವಾರಣೆ ಆಗಬೇಕು ಅಂತ ಬರೆದುಕೊಳ್ಳಬೇಕು. ಅದಾದ ಬಳಿಕ ಆ ಯಂತ್ರವನ್ನು ದೀಪಕ್ಕೆ ತೋರಿಸಬೇಕು. ದೀಪಕ್ಕೆ ತೋರಿಸಿ 3 ಬಾರಿ ಪ್ರದಕ್ಷಿಣೆ ಮಾಡಿಸಬೇಕು. ಅದಾದ ಮೇಲೆ ಆ ಯಂತ್ರಕ್ಕೆ ಹಳದಿ ದಾರವನ್ನು ಚೆನ್ನಾಗಿ ಸುತ್ತಿ ನೀವು ಕೆಲಸ ಮಾಡುವ ಜಾಗದಲ್ಲಿ ಅಥವಾ ನಿಮ್ಮ ಜೇಬಿನಲ್ಲಿ ಇಟ್ಕೊಳ್ಳಬೇಕು. ಈ ರೀತಿ ಮಾಡಿಕೊಳ್ಳುವುದರಿಂದ ಸಕಲ ಸಂಪತ್ತು ನಿಮ್ಮದಾಗುತ್ತೆ. ಎಷ್ಟೇ ದರಿದ್ರ ದೋಷಗಳಿದ್ದರೂ ನಿವಾರಣೆ ಆಗುತ್ತೆ. ಸಾಲದ ಸಮಸ್ಯೆ ವಿಪರೀತವಾಗಿದ್ದರೂ ಅದು ಕೂಡ ನಿವಾರಣೆ ಆಗಿಯೇ ಆಗುತ್ತದೆ. ಒಂದು ವೇಳೆ ಈ ಯಂತ್ರ ಮಾಡೋದಕ್ಕೆ ಗೊತ್ತಾಗ್ತಾ ಇಲ್ಲ ಅನ್ನೋದಾದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಅವರಿಂದ ಕೇಳಿ ಪಡೆದುಕೊಳ್ಳಿ. ಎಲ್ಲ ರೀತಿಯಾದಂತಹ ಸಮಸ್ಯೆ ಪರಿಹಾರ ಮಾಡಿಕೊಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.